ನಮಸ್ಕಾರ ರೈತ ಮಿತ್ರರೇ, Yuva Raitha ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ನನ್ನ ಹೆಸರು Shashikumar, B S C biotechnology. ನಾನಿವತ್ತು ಒಂದು ಡಿಫ್ರೆಂಟ್ ಆಗಿರ್ತಕ್ಕಂತಹ ಪ್ಲ್ಯಾಂಟ್ನ ತೋರಿಸ್ತಾ ಇದ್ದೀನಿ. ಇದು ಬಂದು ನಿಂಬೆ ಗಿಡನೇ. ಸೊ ನಿಂಬೆ ಗಿಡದಲ್ಲೇ ಒಂದು ಅದ್ಭುತವಾದ ಒಳ್ಳೆ ತುಂಬ ಸುಗಂಧಭರಿತವಾದ ಒಳ್ಳೆ ತಳಿ ಇದು ನಿಂಬೆ ಗಿಡದಲ್ಲಿ. ಸೊ ಇದು ಮಾಲ್ಗಳಲ್ಲಿ ಯಥೇಚ್ಛವಾಗಿ ನಿಮಗೆ ಮಾಲ್ಗಳಲ್ಲಿ ಮತ್ತು ಫಾರಿನಲ್ಲಿ ಮತ್ತು ನಾರ್ತ್ ಇಂಡಿಯಾದಲ್ಲಿ ಮತ್ತು ತುಂಬ ಒಳ್ಳೊಳ್ಳೆ ದೊಡ್ಡ ದೊಡ್ಡ ಬಿಗ್ ಬಿಗ್ ಬ್ಯಾಸ್ಕೆಟ್ಟು ಮತ್ತು ಒಳ್ಳೆ ದೊಡ್ಡ ದೊಡ್ಡ ಹಣ್ಣಿನ ಇದರಲ್ಲಿ ಇರ್ತವೆ ನಿಮಗೆ. ಸೊ ಇದು ಎಲ್ಲ ಅಲ್ಲಿ ಸಿಗುತ್ತೆ. ಮಾರ್ಕೆಟಿಂಗ್ ಎಲ್ಲ ಬಂದು ತುಂಬ ಚೆನ್ನಾಗಿದೆ. ಬಟ್ ಲೋಕಲ್ ಮಾರ್ಕೆಟಲ್ಲಿ ಅಷ್ಟು ಮಾರ್ಕೆಟ್ ಇಲ್ಲ ಇದಕ್ಕೆ. ಬಟ್ ಇದನ್ನು ಹೆಸರು ಬಂದು ಗಂಧರಾಜ ಲೆಮನ್ ಅಂತಾರೆ. ಸೊ ಗಂಧರಾಜ ನಿಂಬೆ ಅಂತಾರೆ ಇದನ್ನು. ಈ ಗಿಡ ನೋಡ್ತಿದ್ದೀರಲ್ಲ, ಇದು ಗಂಧರಾಜ ನಿಂಬೆ. ಸೊ ಕಾಯಿ ತೋರಿಸ್ತೀನಿ ನಿಮಗೆ, ಕಟ್ ಮಾಡಿ ಕೂಡ ತೋರಿಸ್ತೀನಿ ನೋಡಿ. ಏನು ನೋಡ್ತಿದ್ರೆ ಇದು ಬಂದು ಗಂಧರಾಜ ಲೆಮೆನ್ನು. ಇದು ತುಂಬ ದಪ್ಪ ಬರುತ್ತೆ. ಇದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ತುಂಬ ಚಿಕ್ಕ ಸೈಜ್ ಇದು ಗಂಧರಾಜ ಲೆಮನ್ಗೆ. ಈಗ ನನ್ನ ಕೈಯಲ್ಲಿರ್ತಕ್ಕಂಥದ್ದು ನೀವು ಆಲ್ರೆಡಿ ನೋಡ್ಬೋದು, ಸರಿ ಸುಮಾರು ನೂರು ನೂರೈವತ್ತು ಗ್ರಾಮ್ ಇದೆ ಇದು. ಇದು ತುಂಬ ಚಿಕ್ಕ ಸೈಜ್ ಇದು, ಸರಿನಾ? ಗಂಧರಾಜ ಲೆಮನ್ ಇನ್ನೂ ದಪ್ಪ ಬರುತ್ತೆ, ಇದು ತುಂಬ ದಪ್ಪ ಬರುತ್ತೆ. ಇದು ಬಂದು ಸ್ವಲ್ಪ ಚಿಕ್ಕ ಇದೆ ಸೈಜು. ಸೊ ಆದರೆ ನಾನು ಕಟ್ ಮಾಡಿ ತೋರಿಸ್ತೀನಿ. ನಾನು ನಿಮ್ಗೆ ಇದರಲ್ಲೇ ಫೋಟೋ ಅಟ್ಯಾಚ್ ಮಾಡ್ತೀನಿ. ಸರಿಸುಮಾರು ಅರ್ಧ ಕೆ ಜಿ, ಮುಕ್ಕಾಲು ಕೆ ಜಿ, ಒಂದು ಕೆ ಜಿ ಬಂದಿರತಕ್ಕಂಥ ಉದಾಹರಣೆಗಳು ಇದ್ದಾವೆ. ಇದಕ್ಕೆ ಗಂಧರಾಜ ಅಂತ ಯಾಕೆ ಕರೀತಾರೆ ಅಂದರೆ ತುಂಬ ಸುಗಂಧವಾಗಿರುತ್ತೆ. ಇದು ಎಲೆ ಇರುತ್ತಲ್ಲ, ಒಂದು ಎಲೆ ಕೂಡ ನೀವು ಈ ಥರ ಕಿತ್ತು ಜಸ್ಟ್ ಮೂಗತ್ರ ಇಕ್ಕೊಂಡ್ರೆ ಎಷ್ಟು ಸುಗಂಧ ಇರುತ್ತೆ ಅಂದರೆ ಒಂದು ಒಳ್ಳೆ ಸೆಂಟ್ ಸ್ಮೆಲ್ ಬರುತ್ತೆ. ಫ್ಲೇವರ್ ಲೆಮನ್ನಲ್ಲೇ ಈ ಸಿಟ್ರಸ್ ಇರುತ್ತಲ್ಲ, ಸಿಟ್ರಸ್ ಫ್ಲೇವರಲ್ಲೇ ಒಳ್ಳೆ ಸೆಂಟ್ ಬಂದಂಗೆ ಬರುತ್ತೆ ಫ್ಲೇವರು. ಈ ಡೈರೆಕ್ಟಾಗಿ ನೀವು ಸ್ಮೆಲ್ ನೋಡಿದ್ರೆ ಭಾಳ ಅಂದರೆ ಭಾಳ ಇಷ್ಟ ಆಗುತ್ತೆ. ಇದು ಹೋಗೋದೇ ಗಂಧ ಸುಗಂಧದಿಂದನೇ ಹೋಗೋದು, ಅದಕ್ಕೋಸ್ಕರ ಇದನ್ನು ಗಂಧರಾಜ ಅಂತಾರೆ. ಸೊ ಗಂಧರಾಜ ಅನ್ನೋದಕ್ಕೆ ಕಾರಣ ಅದೇನೆ. ಗಂಧರಾಜ ನಿಂಬೆನ ಆನ್ಲೈನಲ್ಲಿ ನಾನು ತುಂಬ ಚೆಕ್ ಮಾಡಿದೆ. ನನ್ನ ಹತ್ರ ತುಂಬ ದಿವಸದಿಂದ ಅವೈಲಬಲ್ ಇತ್ತು, ನಾನು ಇದನ್ನೇನು ಪ್ರಮೋಟ್ ಮಾಡಿರಲಿಲ್ಲ. ಬಟ್ ಆನ್ಲೈನಲ್ಲಿ ಮತ್ತು ಮೊನ್ನೆ ನಾನು ರೀಸೆಂಟಾಗಿ ಒಂದು ರಿಲಯನ್ಸ್ ಸ್ಮಾರ್ಟ್ಗೆ ಹೋಗಿದ್ದೆ ತುಮಕೂರಿನಲ್ಲಿ. ಸೊ ಅಲ್ಲಿ ಈ ನಿಂಬೆನ ಇಟ್ಟಿದ್ರು. ಆ ಫೋಟೋನ ಅಟ್ಯಾಚ್ ಮಾಡ್ತೀನಿ ನಿಮಗೆ. ರಿಲಯನ್ಸ್ ಸ್ಮಾರ್ಟಲ್ಲಿ ನಾನು ಫೋಟೋ ತಗೊಂಬಂದಿರೋದೊಂದು ಫೋಟೋ ಅಟ್ಯಾಚ್ ಮಾಡ್ತೀನಿ. ನೀವು ನಂಬುದ್ರೆ ನಂಬಿ, ಬಿಟ್ಟರೆ ಬಿಡಿ. ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ರೇಟ್ ಹಾಕಿದರು. ನನಗೆ ಆಶ್ಚರ್ಯ ಆಯಿತು, ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ರೇಟ್ ಹಾಕಿದಾರಲ್ಲ, ನನ್ನ ಹತ್ರ ಈ ನಿಂಬೆ ಗಿಡ ಇದೆ ಅಲ್ಲ, ಇನ್ನೂರ ತೊಂಬತ್ತೊಂಬತ್ತು ರೇಟ್ ಅಂದರೆ ಇದೇನು ತಮಾಷೆ ಮಾತಾ? ಒಂದು ಕೆ ಜಿಗೆ ಮೂರು ಬರುತ್ತಷ್ಟೇ ಅಥವಾ ಎರಡರಿಂದ ಮೂರು ಬರುತ್ತಷ್ಟೇ. ಸೊ ಇದ್ರ ಬಗ್ಗೆ ನಾನು ಯಾಕೆ ಒಂದು ಕಂಟೆಂಟ್ ಮಾಡಬಾರ್ದು, ನಾನು ಯಾಕೆ ಒಂದು ವೀಡಿಯೋ ಮಾಡಬಾರ್ದು ಅಂತೇಳಿ ನಾನೊಂದು ವೀಡಿಯೋ ಮಾಡೋಣ ಅಂತ ಇವತ್ತು ಮಾಡ್ತಾ ಇರೋದು. ಈಗ ಮೊದಲನೇ ಇದರಲ್ಲಿ ಗಿಡ ಯಾವ ರೀತಿ ಇರುತ್ತೆ ಅಂತ, ಈ ಗಂಧರಾಜ ಅಂತ ಹೇಳ್ಬಿಟ್ಟು ತುಂಬ ಜನ ಡೂಪ್ಲಿಕೇಟ್ ಗಿಡಗಳನ್ನ ಮಾರ್ತಿದ್ದಾರೆ. ಸೊ ನಾನು ಗಿಡದಲ್ಲಿ ವ್ಯತ್ಯಾಸ ತೋರಿಸ್ಕೊಟ್ಬಿಡ್ತೀನಿ ನಿಮಗೆ. ಮಾಮೂಲಿ ನಿಂಬೆ ಸೊಸಿಗಿನ್ನ ಇದು ತುಂಬ ಡಿಫ್ರೆಂಟಾಗಿರುತ್ತೆ ಎಲೆ, ನೀವು ನೋಡ್ಬೋದು. ನಿಮಗೆ ಕಾಗಜಿ ನಿಂಬೆದು ಎಲೆ ತೋರಿಸ್ತೀನಿ ನೋಡಿ. ಅದು ಹಿಂದೆ ಇದ್ರ ಹಿಂದೆ ಇರ್ತಕ್ಕಂಥದ್ದೆಲ್ಲ ಕಾಗಜಿ ನಿಂಬೆ, ನೀವು ನೋಡ್ಬೋದು, ಝೂಮ್ ಮಾಡ್ತಾಯಿದ್ದೀನಿ. ಸೊ ಇದೆಲ್ಲ ಕಾಗಜಿ ನಿಂಬೆ. ಕಾಗಜಿ ನಿಂಬೆ ಎಲೆಗೂ ಈ ಎಲೆಗೂ ತುಂಬ ವ್ಯತ್ಯಾಸ ಇದೆ. ತುಂಬ ದಪ್ಪ ಬರುತ್ತೆ ಎಲೆ. ಈ ಕಾಯಿ ಯಾವ ರೀತಿ ದಪ್ಪ ಇರುತ್ತೋ ಅದೇ ರೀತಿ ಎಲೆ ಕೂಡ ದಪ್ಪ ಇರುತ್ತೆ. ನೀವು ನೋಡ್ಬೋದು ನೋಡಿ ಎಲೆ ಎಷ್ಟು ದಪ್ಪ ಇದೆ ಅಂತ.
ಮತ್ತು ಮೇಯ್ನು ಇದ್ರ ಮುಳ್ಳು ಎಷ್ಟು ದಪ್ಪ ಇದೆ ಅಂದರೆ ಒಂದು ಜಾಳಿ ಜಾಲಿ ಮುಳ್ಳಿಗಿನ್ನ ಸ್ಟ್ರಾಂಗ್ ಆಗಿದೆ. ಇದ್ರ ಮುಂದೆ ಜಾಲಿ ಮುಳ್ಳು ಕೂಡ ಏನಿಲ್ಲ, ನೀವು ನೋಡ್ಬೋದು. ಇಲ್ಲಿ ನೋಡಿ ಎಷ್ಟು ಸ್ಟ್ರಾಂಗ್ ಇದೆ ಅಂದರೆ ಚುಚ್ಕೊಂಡ್ರೆ ಸೀದಾ ಬೆರಳೊಳಕ್ಕೆ ಮೂಳೆ ಟಚ್ ಆಗುತ್ತೆ, ಅಷ್ಟು ಗಟ್ಟಿ ಇದೆ. ಎಷ್ಟು ಗಟ್ಟಿ ಇದೆ ಅಂದರೆ ಮುರಿಯೋಕ್ಕೆ ಕೂಡ ಆಗಲ್ಲ. ನೋಡಿ ನಾನು ಎಷ್ಟು ಪ್ರೆಷರ್ ಆಗ್ತಿದ್ದೀನಿ, ಮುರಿಯೋಕ್ಕಾಗ್ತಿಲ್ಲ. ಅಷ್ಟು ಗಟ್ಟಿ ಇರುತ್ತೆ ಮುಳ್ಳು, ಅಷ್ಟು ದಪ್ಪ ಇರುತ್ತೆ ಮುಳ್ಳು. ಸೊ ಗಂಧರಾಜ ಲೆಮನ್ನಲ್ಲಿ ಮೋಸ ಹೋಗೋಕೆ ಹೋಗ್ಬಿಡಿ. ಆನ್ಲೈನಲ್ಲಿ ನೋಡಿದೆ ಸುಮಾರು ಆನ್ಲೈನಲ್ಲಿ ನಾನು ನಾನು ನೋಡ್ತಾ ಇದ್ದೀನಿ ಸುಮಾರು ಮುನ್ನೂರ ತೊಂಬತ್ತೊಂಬತ್ತು, ನಾನ್ನೂರ ತೊಂಬತ್ತೊಂಬತ್ತು ಒಂದೊಂದು ಪ್ಲ್ಯಾಂಟಿಗೆಲ್ಲ ರೇಟ್ ಹಾಕಿದ್ದಾರೆ. ಸೊ ಅಷ್ಟೆಲ್ಲ ಇಲ್ಲ, ಬೆಸ್ಟ್ ಪ್ರೈಸ್ ಮಾಡಿಕೊಡ್ತೀನಿ ನಿಮಗೆ. ಸೊ ಮೇಯ್ನ್ ಇವಾಗ ನಾನು ಕಟ್ ಮಾಡಿ ತೋರಿಸ್ತೀನಿ. ಸೊ ಇದು ಇದು ಬಂದು ಗಿಡದ ಬಗ್ಗೆ ಮಾಹಿತಿ ಆಯಿತು. ಎಷ್ಟು ಚೆನ್ನಾಗಿ ಬೇರೆಲ್ಲ ಬಿಟ್ಟಿದೆ, ಎಷ್ಟು ಚೆನ್ನಾಗಿ ಕಡ್ಡಿ ಎಲ್ಲ ದಪ್ಪಾಗಿದೆ ನೋಡಿ. ಇದು ನಮ್ಮ ಆರಾಧ್ಯ ನರ್ಸರಿಯಲ್ಲಿ ಇರ್ತಕ್ಕಂಥ ಗಂಧರಾಜ್ ಲೆಮನ್ನು. ತುಂಬ ಲೆಮನ್ ಸ್ಟಾಕಲ್ಲಿದೆ ನನಗೆ, ಬಟ್ ಅದು ವೀಡಿಯೋ ಮಾಡೋಕ್ಕೆ ತುಂಬ ಹಿಂದೆ ನೋಡಿ. ಇದೆಲ್ಲ ಗಂಧರಾಜ್ ಲೆಮನ್, ಅಲ್ಲಿ ಕಾಣ್ತಿರೋದೆಲ್ಲ ಗಂಧರಾಜ್ ಲೆಮನ್ನೇ. ಎಷ್ಟು ಲೆಮನ್ ನನ್ನ ಹತ್ರ ಸ್ಟಾಕಲ್ಲಿದೆ ನೀವು ನೋಡ್ಬೋದು ಸ್ನೇಹಿತರೆ. ಸಖತ್ತು ಲೆಮನ್ ಸ್ಟಾಕಲ್ಲಿದೆ. ಯಾಕಂದರೆ ಟಾಪ್ ಸೆಲ್ಲಿಂಗ್ ನಮ್ಮದು ಸೀಬೆ ಬಿಟ್ಟರೆ ಲೆಮನ್ನೇ ಟಾಪ್ ಸೆಲ್ಲಿಂಗು. ಗಾ ಕಾಗಜಿ ನಿಂಬೆದು ನಾನು ತುಂಬ ವೀಡಿಯೋಸ್ ಮಾಡಿದ್ದೀನಿ, ಬಟ್ ಆದರೆ ಈಗ ಲೆಮನ್ ಒಂದು ವೀಡಿಯೋ ಮಾಡೋಣ ಅಂತಾರೆ. ನಾ ಇವಾಗ ಕಟ್ ಮಾಡಿ ತೋರಿಸ್ತೀನಿ ಗಂಧರಾಜ್ ಲೆಮನ್ದು ಯಾವ ಥರ ಇರುತ್ತೆ ಅಂತ. ರಸನೂ ಇರುತ್ತೆ, ಜೊತೆಗೆ ಸ್ಮೆಲ್ಲು ತುಂಬ ಚೆನ್ನಾಗಿರುತ್ತೆ. ಸೊ ಇವಾಗ ಕಟ್ ಮಾಡಿ ತೋರಿಸ್ತೀನಿ ನೋಡಿ. ನೋಡಿ ಸ್ನೇಹಿತರೆ, ನಾನು ಇವಾಗ ಗಂಧರಾಜ್ ಲೆಮನ್ನ, ಗಂಧರಾಜ್ ನಿಂಬೆನ ನಾನು ಕಟ್ ಮಾಡಿ ತೋರಿಸ್ತೀನಿ. ಸೊ ನಿಮಗೇನಿಲ್ಲ, ಇದು ಸುಮಾರು ಒಂದು ಆರು ತಿಂಗಳು ಏಳು ತಿಂಗಳಿಗೆಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ. ಎಷ್ಟು ಸ್ಮೆಲ್ ಬರುತ್ತೆ ಅಂದರೆ ನಾವಿಲ್ಲಿ ಚಾಕು ಹಾಕಿದ ತಕ್ಷಣ ಸ್ಮೆಲ್ ಕಿತ್ಕೊಂಡು ಬರುತ್ತೆ. ಇದ್ರದ್ದು ರಸನೂ ಇರುತ್ತೆ, ರಸ ಏನಿರಲ್ಲ ಅಂತಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಇದು ಬಂದು ಗಂಧರಾಜ್ ನಿಂಬೆ. ಸ್ಮೆಲ್ ಎಷ್ಟು ಚೆನ್ನಾಗಿದೆ ಅಂದರೆ ಈಗಲೇ ಜ್ಯೂಸ್ ಮಾಡ್ಕೊಂಡು ಕುಡಿದ್ಬಿಡೋಣ ಅನ್ನಿಸ್ತಿದೆ, ಸರಿನಾ? ಮತ್ತು ಹುಳಿ ಇರಲ್ಲ ಅಂತಲ್ಲ, ಇದು ಖಂಡಿತವಾಗಿಯೂ ಹುಳಿ ಇರುತ್ತೆ. ಫ್ಲೇವರಲ್ಲಿ ಒಂದು ಸ್ವಲ್ಪ ತುಂಬ ಸ್ವಲ್ಪ ಫ್ಲೇವರಲ್ಲಿ ಚೇಂಜ್ ಇರುತ್ತೆ. ಫ್ಲೇವರ್ ಬಂದು ನಿಮಗೆ ನಾರ್ಮಲ್ ನಿಂಬೆಗಿನ ಫ್ಲೇವರ್ ಚೇಂಜ್ ಇರುತ್ತೆ, ಸರಿನಾ? ನೋಡಿ ನಾನು ಹಿಂಟು ತೋರಿಸ್ತಾ ಇದ್ದೀನಿ, ರಸನೂ ಬರುತ್ತೆ ಇದರಲ್ಲಿ. ನೋಡಿ ನಾನು ಹಿಂಡ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ ರಸ. ಏನು ರಸ ಇಲ್ದಂಗೇನಿಲ್ಲ, ಬೀಜನೂ ಇರುತ್ತೆ, ಸೀಡ್ಲೆಸ್ ಅಲ್ಲ ಇದು. ಗಜನಿಂಬೆ ಅಂತಾರಲ್ಲ, ಆ ಗಜನಿಂಬೆನೂ ಅಲ್ಲ ಇದು.
ಹ್ಮ್ ಹ್ಮ್
ತುಂಬ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿದೆ ಅಂದರೆ ನೋಡಿ ರಸ ನೋಡಿ ಎಷ್ಟು ಬರ್ತಾ ಇದೆ ಅಂತ.
ಇದು ಬಂದು ರಸ ರಸ.
ರಸ ತುಂಬ ಚೆನ್ನಾಗಿದೆ ರಸ ಇದು. ನೋಡಿ ಎಷ್ಟು ಬರ್ತಿದೆ ನೋಡಿ ರಸ. ಬರೀ ಒಂದು ಅರ್ಧ ಹೋಳಿಗೆನೆ ಸಖತ್ ರಸ ಬರ್ತಾಯಿದೆ. ಸೊ ನಿಮಗೆ ಇದು ಗಜನಿಂಬೆ ಅಲ್ಲ, ಗಂಧರಾಜ ನಿಂಬೆ ಅಂತ. ಸೊ ಗಂಧರಾಜ ನಿಂಬೆ ಬೇಕಾದವರು ಆರಾಧ್ಯ ನರ್ಸರಿನ ಕಾಂಟ್ಯಾಕ್ಟ್ ಮಾಡಿ. ಇದೇ ರೀತಿ ಗಂಧರಾಜ ಲೆಮನ್ನ ನಾವು ಕೊಡ್ತೀವಿ. ನೋಡಿ ಎಷ್ಟು ನೀಟಾಗಿ ಎಲ್ಲ ಇದು ಬಂತು. ಬೀಜಗಳಿರ್ತವೆ, ಜೊತೆಗೆ ರಸನೂ ತುಂಬ ಚೆನ್ನಾಗಿರುತ್ತೆ. ಹುಳಿ ಪ್ರಮಾಣನೂ ಜಾಸ್ತಿನೇ ಇರುತ್ತೆ, ಹುಳಿ ಏನು ಕಮ್ಮಿ ಇರಲ್ಲ, ಹುಳಿ ಚೆನ್ನಾಗಿರುತ್ತೆ. ಸೊ ನೋಡಿದ್ರಲ್ಲ, ಇದು ಬಂದು ಗಂಧರಾಜ್ ಲೆಮನ್ದು ವಿಡಿಯೋ.
ತುಂಬ ಚೆನ್ನಾಗಿದೆ. ನಾನು ಬಾಯಲ್ಲಿ ಇಟ್ಕೊಂಡಿದ್ದೀನಿ ಹುಳಿ, ಹುಳಿನೂ ಚೆನ್ನಾಗಿದೆ. ಬಟ್ ಏನಂದರೆ ನಿಮಗೆ ನಾರ್ಮಲ್ ನಿಂಬೆ ಅಂತ ಫ್ಲೇವರ್ ಸಿಗಲ್ಲ, ಇದು ಡಿಫ್ರೆಂಟ್ ಆಗಿದೆ ಸ್ಮೆಲ್ಲು. ಈಗ ನೋಡಿ, ಬಾಯಲ್ಲಿ ಒಂದೇ ಒಂದು ಡ್ರಾಪ್ ನಾನು ರಸ ಕುಡಿದಿದ್ದಕ್ಕೆ ಬಾಯೆಲ್ಲ ಮೌತ್ ಫ್ರೆಶ್ನರ್ ಹಾಕ್ಕೊಂಡಾಗ ಬರುತ್ತಲ್ಲ ಸ್ಮೆಲ್ಲು, ಆ ರೀತಿ ಬರ್ತಾಯಿದೆ ಬಾಯಲ್ಲಿ, ಸರಿನಾ? ಸೊ ಆ ರೀತಿ ಇರುತ್ತೆ ಇದು ಗಂಧರಾಜ. ಮನೆಯಲ್ಲಿ ಹಿತ್ತಲಲ್ಲಿ ಹಾಕ್ಕೋಬೋದು. ಕಮರ್ಷಿಯಲ್ಲಾಗಿ ಯಾರು ಬೆಂಗಳೂರು ಸುತ್ತಮುತ್ತ ಇದ್ದೀರಾ, ಮಲ್ಟಿ ಮಾಲ್ಗಳಿಗೆ ಮತ್ತು ಈ ಬಿಗ್ ಬ್ಯಾಸ್ಕೆಟು ಮೋರ್ಗೆಲ್ಲ ಕೊಡೋ ಅಂಥವ್ರು ಇದ್ದೀರಾ, ಅವರು ಖಂಡಿತವಾಗಿ ಇದನ್ನು ಟ್ರೈ ಮಾಡ್ಬೋದು. ಒಳ್ಳೆ ಬೆಳೆನೇ ಕಮರ್ಷಿಯಲಾಗಿ ಕೂಡ ಮಾಡ್ಬೋದು. ಬಟ್ ನಾನು ಲೋಕಲಲ್ಲಿ ಕಮರ್ಷಿಯಲಾಗಿ ಮಾಡಿ ಅಂತ ಇದನ್ನು ಸಜೆಸ್ಟ್ ಮಾಡಲ್ಲ. ಸೊ ಇದೇನಿದ್ರು ಬೆಂಗಳೂರು ಸುತ್ತಮುತ್ತ ಅಥವಾ ಮಾರ್ಕೆಟಿಂಗ್ ನೋಡಿ, ನಿಮ್ಮ ಈಗ ತುಮಕೂರಲ್ಲೂ ಇದು ಸೇಲ್ ಆಗ್ತಿದೆ. ನಾನು ತುಮಕೂರಲ್ಲಿ ಇವಾಗ ಸ್ವಂತ ಇದನ್ನು ಒಂದು ನೂರು ಗಿಡ ಹಾಕಿ ತುಮಕೂರಿಗೆ ಮಾರ್ಕೆಟಿಂಗ್ ಮಾಡಬೇಕು ಅಂತ ನಾನಿದ್ದೀನಿ. ಸೊ ಗಂಧರಾಜ ಲೆಮನ್ ತುಂಬ ಚೆನ್ನಾಗಿದೆ, ತುಂಬ ಸ್ಮೆಲ್ಲಾಗಿದೆ. ನನ್ನ ಪ್ರಕಾರ ಇದು ಉಪ್ಪಿನಕಾಯಿಗೆ ಹೇಳಿ ಮಾಡಿಸ್ದಂಗಿರುತ್ತೆ, ತುಂಬ ಅರೋಮೆಟಿಕ್ ಆಗಿದೆ. ಆ ನಂತರದಲ್ಲಿ ನಾರ್ಮಲಾಗಿ ನೀವು ಎಲ್ಲದಕ್ಕೂ ಬಳಸ್ಬೋದು, ಹುಳಿ ಇದೆ. ಬಟ್ ನಿಮಗೆ ಈ ನಮ್ಮ ನಾಟಿ ನಿಂಬೆ ಬರೋಂಥ ಫ್ಲೇವರ್ ಬರೋಲ್ಲ, ಸ್ವಲ್ಪ ಚೇಂಜ್ ಇದೆ, ಸ್ಮೆಲ್ ಜಾಸ್ತಿ ಇದೆ. ಕೈಯಲ್ಲಿರ್ತಕ್ಕಂಥ ರಸನೂ ಘಮ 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 ಅಂತಿದೆ. ಇದ್ರಷ್ಟು ಸ್ಮೆಲ್ ಇರ್ತಕ್ಕಂಥ, ಇದ್ರಷ್ಟು ಸುಗಂಧಭರಿತವಾದ ಯಾವುದೂ ನಿಂಬೆ ಇಲ್ಲ. ಅದಕ್ಕೆ ಇದನ್ನು ಗಂಧರಾಜ ನಿಂಬೆ ಅಂತಾರೆ. ನೋಡಿ, ಇದೇ ರೀತಿ ಕ್ವಾಲಿಟಿ ಆಗಿರ್ತಕ್ಕಂತಹ ಗಂಧರಾಜ ನಿಂಬೆಗಳು ಬೇಕಾದರೆ ಆರಾಧ್ಯ ನರ್ಸರಿನ ಕಾಂಟ್ಯಾಕ್ಟ್ ಮಾಡಿ. ಸರಿಸುಮಾರು ಒಂದೂವರೆ ಎರಡು ಅಡಿ ಎರಡು ಅಡಿ ಇರ್ತಕ್ಕಂಥದ್ದು. ಸ್ಟೆಮ್ ಎಷ್ಟು ಚೆನ್ನಾಗಿದೆ, ಆಲ್ರೆಡಿ ಬೇರು ಬಿಟ್ಟಿರ್ತಕ್ಕಂತಹ ಎಕ್ಸಲೆಂಟ್ ಕ್ವಾಲಿಟಿ ಗಂಧರಾಜ ನಿಂಬೆ ಆರಾಧ್ಯ ನರ್ಸರಿಯಲ್ಲಿ ಅವೈಲೇಬಲ್ ಇದೆ. ಸೊ ಇದೇ ರೀತಿ ಗಿಡಗಳು ಬೇಕಾದರೆ ಎಲ್ಲ ರೀತಿ ಗಿಡಗಳಿದ್ದಾವೆ. ನಾನು ಒಂದ್ಸರಿ ನರ್ಸರಿದು ಎಲ್ಲ ವೀಡಿಯೋಸ್ ಮಾಡ್ತೀನಿ, ನೀವು ನೋಡ್ಬೋದು. ನೋಡಿ ಇಲ್ಲಿ ಇದೊಂದು ವೀಡಿಯೋ ಸಪ್ರೇಟಾಗಿ ಮಾಡ್ತೀನಿ. ಇದು ಬಂದು ಮೋಸಂಬಿ. ಸೊ ಕಾಯಿ ಇದರಲ್ಲೇ ಬಿಟ್ಟಿದೆ, ಗಿಡದಲ್ಲೇ ಕಾಯಿ ಬಿಟ್ಟಿದೆ. ಇದು ಮೋಸಂಬಿದು ವೀಡಿಯೋ ನಾನು ಸಪ್ರೇಟಾಗಿ ಮಾಡ್ತೀನಿ. ಇದು ಬಂದು ಬಾರಿ ಒನ್ ಸ್ವೀಟ್ ಮಾಲ್ಟಾ ಅಂತಾರೆ, ಮಾಲ್ಟಾ ಮೋಸಂಬಿ ಇದು. ತುಂಬ ನಮ್ಮ ಹತ್ರ ಅನ್ಲಿಮಿಟೆಡ್ ಗಿಡಗಳು ತುಂಬ ವೆರೈಟೀಸ್ ಇದೆ ನೋಡಿ, ಅಲ್ಲಿ ಎಂಡ್ವರೆಗೂ ಇದ್ದಾವೆ ಗಿಡಗಳು. ನಾನು ಸಪ್ರೇಟಾಗಿ ವೀಡಿಯೋ ಎಲ್ಲದು ಮಾಡ್ತೀನಿ. ಸೊ ಇವಾಗ ಮಾಡ್ತಾಯಿದ್ದೀನಿ. ಸೊ ಈಗ ಸದ್ಯಕ್ಕೆ ಇದು ಗಂಧರಾಜ್ ಲೆಮನ್ ಬಗ್ಗೆ ಮಾಹಿತಿ. ಸೊ ಯಾವುದೇ ರೀತಿ ಗಿಡಗಳ ಬಗ್ಗೆ ಮಾಹಿತಿ ಬೇಕಾದರೆ ಆರಾಧ್ಯ ನರ್ಸರಿನ ಕಾಂಟ್ಯಾಕ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.